Sweet, so sweet. ಏನ್ ಹೇಳ್ತಿದ್ದೀರ ಅರ್ಥ ಆಗ್ತಾ ಇಲ್ಲ, ಬಟ್ ಜೈ ಅಣ್ಣ. ನೋಡಿ, ನಮ್ ಗಣೇಶ್ ಸರ್ಗೆ ಮೈಸೂರಲ್ಲಿ ಹೂಮಳೆಯ ಸ್ವಾಗತ.
Thank you, thank you,
That's so sweet, that's so sweet.
thank you, love you, love you.
Thank you. ನೀನು ಇದು ಇವ ನೀವು ಹೂ ಇದ್ರ ಜೊತೆ ಚೆಂಡು ಹಾಕ್ತಾ ಇದ್ದೀರಾ ತಲೆ ಮೇಲೆ. I just take that opportunity. Yes sir, yes sir, yes
ಮಾಡಿ ಸ್ವಲ್ಪ ಹಿಂದೆ ಇರಬೇಕು.
sir. ನೀವು ಹೇಳಿದ್ ಫುಲ್ಲಾಗಿ ಹೇಳಿ ಸರ್. ಸರ್, ಮೊದಲನೇದಾಗಿ ನಮ್ಮ ಮೈಸೂರಿಗೆ, ನಿಮ್ಮ ಮೈಸೂರಿಗೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಮೈಸೂರು. ಮೈಸೂರು ಮಹಾರಾಜ ಮಹಾರಾಣಿ ಪ್ಯಾಲೇಸ್, ಹೆರಿಟೇಜ್ ಎಲ್ರಿಗೂ ಬಹಳ ಇಷ್ಟ.
ನಿಜ,
ಆದರೆ ನನಗೆ ನನ್ನ ಪ್ರೇಕ್ಷಕರೇ ಮಹಾರಾಜ ಮಹಾರಾಣಿ.
ಎಸ್. ಆ
ನನಗೆ ನೀವೇ ಮಹಾರಾಜ ಮಹಾರಾಣಿ, ಯುವರಾಣಿ ಯುವರಾಜ. ನಿಮ್ಮೆಲ್ರಿಗೂ ನಿಮ್ ಗಣೇಶ್ ಮಾಡೋ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಮೈಸೂರಿಗೆ ಬರೋದೇ ಒಂಥರ ಖುಷಿ.
ಖುಷಿ.
ಯಾವುದೇ ಸಿನಿಮಾ ಇರಲಿ, ಒಂದು ಟೈಮ್ ಸಿಕ್ಕಿದ್ರೆ, ಸೀನ್ ಡಿಮ್ಯಾಂಡ್ ಮಾಡಿದ್ರೆ ನಾನು ಒಂದು ಐದು ದಿನ ಇಲ್ಲಿ ಶೂಟಿಂಗ್ ಹಾಕೊಂಡೇ ಹಾಕೋತೀನಿ.
ಹ್ಮ್ ಹ್ಮ್
ಇಲ್ಲಿ ಬಂದು ಬೆಳಿಗ್ಗೆ ಬೆಳಿಗ್ಗೆ ಟೀ ಕಾಫಿ, ಹೇಗೆ ಅಂದರೆ ಒಂಬತ್ತುವರೆಗೆ ಎಲ್ಲ ಸೋಲ್ಡ್ ಔಟ್, ಯಾರೂ ಇರಲ್ಲ ಎಲ್ಲೂ, ಆರಾಮಾಗಿ ನಡ್ಕೊಂಡು ಓಡಾಡ್ಬೋದು ಎಲ್ಲ ಕಡೆ, ಪ್ರಶಾಂತವಾಗಿರುತ್ತೆ.
ಪ್ರಶಾಂತವಾಗಿರುತ್ತೆ.
ನನ್ನ ಒಂದಷ್ಟು ಸ್ನೇಹಿತರು ಇದ್ದಾರೆ ಇಲ್ಲಿ, ಚೆನ್ನಾಗಿರುತ್ತೆ ಮೈಸೂರಿಗೆ ಬಂದು ಶೂಟಿಂಗ್ ಮಾಡೋದೇ ಒಂದು ಖುಷಿ.
ಸೊ ನಿಮ್ಗೆ ಇಷ್ಟವಾದಂತಹ ಜಾಗ ನಾವು ಮೈಸೂರಲ್ಲಿ ಕೃಷ್ಣಂ ಪ್ರಣಯ ಸಖಿ ಚಿತ್ರದ ಮೊದಲ ಹಾಡನ್ನ ನಾವು ರಿಲೀಸ್ ಮಾಡಿದೀವಿ. ಹೆಂಗ್ ಸರ್ ಈ ಏಜಲ್ಲಿ ನೀವು, ಅಂದ್ರೆ ಈ ಟೈಮಲ್ಲೂ ನಾನು ರಿಸ್ಕ್ ತಗೊಳಕ್ ready, I'm ready to take risk ಅಂತಿದಾರಲ್ಲ.
ಆ ರಿಸ್ಕ್ ತಗೊಂಡು ಅಭ್ಯಾಸ ಆದ್ಮೇಲೆ ಯಾವ ರಿಸ್ಕು ರಿಸ್ಕ್ ಅಲ್ಲ.
ಏ come on sir, come on. Risk ಎಲ್ಲ ಗಣೇಶ್ ಸರ್ಗೆ ಮೈಸೂರು ಪಾಕ್ ತಿನ್ನೋ ತರ ಅವೆಲ್ಲ ಅಷ್ಟು ಈಸಿಯಾಗಿ ಅವ್ರು ರಿಸ್ಕ್ ತಗೊಂಡ್ಬಿಡ್ತಾರೆ
ಅಲ್ಲ, ರಿಸ್ಕ್ ಅಂತ ಅನ್ಕೋತೀವಿ ಅಷ್ಟೇ, ರಿಸ್ಕ್ ಏನಿರಲ್ಲ, ರಿಸ್ಕ್ ಏನಿಲ್ಲ. ಅವಾಗವಾಗ ಸ್ವಲ್ಪ ರಿಸ್ಕ್ ತರ ಅಷ್ಟೇ, ರಿಸ್ಕ್ ಅಲ್ಲ, ತರ ಅಷ್ಟೇ.
ತರ. ಸ್ಪೈಡರ್ ಮ್ಯಾನ್ ರಿಸ್ಕ್ ತಗೋತಾರೆ, ನಾವೆಲ್ಲ ತಗೊಳ್ದೇ ಇರಕ್ಕಾಗತ್ತಾ ಸರ್?
ರಿಸ್ಕ್ ತಗೊಳ್ಳಿಲ್ಲ ಅಂದ್ರೆ ನಾನು ನೀವು ಇಲ್ಲಿ ಇರ್ತಿದ್ವಾ
ಕರೆಕ್ಟ್ ಸರ್, ಟಿವಿಲಿ
ಅಲ್ವಾ? ರಿಸ್ಕ್ ತಗೋಬೇಕು ಲೈಫಲ್ಲಿ.
Correct
Okay, and my marriage is fix, I am ready to take the risk ಅಂದ್ರೆ ಅಂದ್ರೆ ಜೀವನದಲ್ಲಿ ಜವಾಬ್ದಾರಿ ತಗೊಳಕ್ ರೆಡಿ ಇದ್ದಾನೆ ಅಂತ ಅರ್ಥ.
ಕರೆಕ್ಟ್
ಯಾರು ಜೀವನದಲ್ಲಿ ಜವಾಬ್ದಾರಿ ತಗೋತಾರೋ ಅವ್ರು ರಿಸ್ಕ್ ಎತ್ಕೋತಾರೆ.
ಕರೆಕ್ಟ್.
ಆ ಜವಾಬ್ದಾರಿ ಅದು ರಿಸ್ಕ್ ಅಲ್ಲ.
ಹೌದೌದು,
ರಿಸ್ಕ್ ಅನ್ಕೊಂಡ್ರೆ ಏನ್ ಮಾಡಕ್ಕ, ರಿಸ್ಕ್ ಅಷ್ಟೇ, Responsibility.
ರಿಸ್ಕ್ ಅಷ್ಟೇ. It's a responsibility. Correct. ಆ ರೆಸ್ಪಾನ್ಸಿಬಿಲಿಟಿನ ನೀವು ಬಹಳ ಸುಂದರವಾಗಿ ನಿಭಾಯಿಸ್ತಿದ್ದೀರಾ. ಅವ್ರ ಮೇಡಮ್ ಬಂದು ಹೇಳಿದ್ರಲ್ಲ, ನನ್ನ ಫಸ್ಟ್ ಹಸ್ಬೆಂಡ್ ಬಂದಿದ್ದೀನಿ ಅಂತ, ನನ್ನ ಮದ್ವೆಗೆ ಹುಡುಗನ್ಗೆ ಹೇಳಿದ್ದೀನಿ ಅಂತ ಹೇಳಿ. ಸೊ ಶಿಲ್ಪಾ ಮೇಡಮು ಹಾಗೂ ನಿಮ್ಮ ಇಬ್ಬರ ಮುದ್ದಾದ ಮಕ್ಕಳ ಆ ಒಂದು ಸುಂದರವಾದಂಥ ರೆಸ್ಪಾನ್ಸಿಬಿಲಿಟಿನ ತಗೊಂಡು ಇವತ್ತು ಯಾರೇ ಕೇಳಿದ್ರು ಗಣೇಶ್ ಸರ್ ಅಂದ್ರೆ ಅವ್ರ ನ್ಯಾಚುರಲ್ ಆಕ್ಟಿಂಗ್ ಇಷ್ಟ and the person who is, ಅವರ ಒಳ್ಳೆತನ ನಮ್ಗೆ ಆ ಸ್ಕ್ರೀನಲ್ಲಿ ಕಾಣುತ್ತೆ, ಅದಕ್ಕೆ ನಮಗೆ ಗಣೇಶ್ ಸರ್ ಬಹಳ ಇಷ್ಟ ಅಂತ ಹೇಳ್ತಾರೆ. ಸೊ ಆ ಎಲ್ಲ ಅಭಿಮಾನಿಗಳ ಸಮ್ಮುಖದಲ್ಲಿ ಇವತ್ತು ಸಾಂಗ್ ಲಾಂಚ್ ಆಗಿದೆ ಸರ್. ಈ ಸಾಂಗ್ ಎಷ್ಟು ಸ್ಪೆಷಲು, ಚಿತ್ರ ಎಷ್ಟು ಸ್ಪೆಷಲು, ಅದ್ರ ಬಗ್ಗೆ ಹೇಳಿ ಸರ್.
ಈ film very very special. First ನಾನು ನಮ್ಮ ಪ್ರೊಡಕ್ಷನ್ ಹೌಸ್ ಪ್ರಶಾಂತ್ ಅವ್ರಿಗೆ thank you ಅಂತ ಹೇಳ್ತೀನಿ. ಜೊತೆಲಿ ನಮ್ಮ ಶ್ರೀನಿವಾಸ ರಾಜು ಡೈರೆಕ್ಟ್ರಿಗೆ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ನನಗೆ ಫೋನ್ ಬಂತು, ಇದನ್ನು ಕೇಳಿ, ನನಗೆ ಫೋನ್ ಬಂತು, ಶ್ರೀನಿವಾಸ ರಾಜು ಅವರು ಒಂದು ಕಥೆ ಹೇಳಬೇಕು ನಿಮಗೆ ಅಂತ.
ಹಾ
ನಾನು ಮ್ಯಾನೇಜರ್ ಕೇಳಿದೆ, ಯಾರು ಅಂದೆ. ಶ್ರೀನಿವಾಸ ರಾಜು ಅವರು ದಂಡುಪಾಳ್ಯ ಡೈರೆಕ್ಟ್ರು. ಹೌದು, ದಂಡುಪಾಳ್ಯಗೂ ನನಗೆ ಸಂಬಂಧನೇ ಇಲ್ವಲ್ಲೋ, ದಂಡುಪಾಳ್ಯ ಡೈರೆಕ್ಟರ್ ನನಗೆ ಯಾಕೆ ಕತೆ ಹೇಳ್ತಾರೆ? ನಾನು ಅನ್ಕೊಂಡೆ, ಓಕೆ, ಯಾರೋ ಒಬ್ಬ ಡೈರೆಕ್ಟ್ರು ನನ್ನನ್ನು ಬೇರೆ ಥರ ತೋರಿಸ್ಬೇಕು ಅನ್ಕೊಂಡಿದ್ದಾರೆ ಅಂದ್ಬಿಟ್ಟು ನಾನು ಹೇಳಿದೆ, ಓಕೆ ರಾಜು ಸರ್ಗೆ ಬರಕ್ಕೆ ಹೇಳಿ, ಈವ್ನಿಂಗ್ ಸಿಗೋಣ ಅಂತ ಹೇಳಿ ಕರೆದೆ. ಕರ್ಬರ್ ಸರ್, ಎಸ್ ಸರ್ ಹೇಳಿ ಅಂದೆ. ಅವರು ಸುಮ್ಮನೆ ಫಸ್ಟು ಒಂದಷ್ಟು ಮಾತಾಡಿದ್ವಿ, ಆ ಸಿನಿಮಾ ಈ ಸಿನಿಮಾ ವರ್ಲ್ಡ್ ಸಿನಿಮಾ ಮ್ಯೂಸಿಕ್ಕು ಎಲ್ಲ ಮಾತಾಡಿದ್ವಿ. ನನ್ನ ತಲೆಯಲ್ಲಿ ಒಂದೇ ಓಡ್ತಾ ಇತ್ತು ಅನು ಅವರೇ, ನಾನು ಬಂದು ಫ್ಯಾಮಿಲಿ ಹೀರೋ, ನಾನು ಬಂದು ಯಾವುದೇ ಟೈಮಲ್ಲೂ ರಮ್ಸವನು,
ಏನಂತ ಸರ್? ಓ
ಸುಮ್ ಸುಮ್ಮನೆ ಎಗರೋ ಮನುಷ್ಯ ಅಲ್ಲ.
ಕರೆಕ್ಟು
ಯಾವುದಾದ್ರೂ ಹೀರೋಯಿನ್ ನೋಡಿದ್ರೆ ನೀವು ನನ್ನ ಲವ್ ಮಾಡಿ ಬಿಡಿ, ನಾನು ಮಾಡ್ತೀನಿ ಲವ್, ನೀವು ಬೇರೆಯವ್ರ ಮದುವೆ ಆದ್ರೆ ಹಂಗೆ ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋ
ಕರೆಕ್ಟು.
ಆ ಥರ ಕ್ಯಾರೆಕ್ಟರ್ ಮಾಡಿರೋನು. ಇವ್ರು ಮಾಡಿರೋದು
ದಂಡುಪಾಳ್ಯ
ಬಾಗಿಲು ಹೊಡಿಯೋದು, ನುಗ್ಗುಬಿಡೋದು, ಚುಚ್ಚು ಬಿಡೋದು, ಸಾಯಿಸ್ಬಿಡೋದು ಹೆಣ್ಮಕ್ಳನ್ನ.
ಚುಚ್ಬಿಡೋದು. ಹಾ
ನಾನು ಏನೇ, ನಾನು ರಂಸವನು, ಇವ್ರು ಮರ್ಡರ್ ಮಾಡೋರು, ಎಲ್ಲಿಂದೆಲ್ಲ ಯಾ ಸಿಂಕು. ನಾನು ಅನ್ಕೊಂಡೆ ದಂಡುಪಾಳ್ಯ ಥರ ಏನಾದರೂ ಮಾಡಿಸ್ಬಿಡ್ತಾರ ನನ್ನ ಕೈಲಿ. ನಾನು ಫಸ್ಟು ಕೇಳೋಣ, ಯಾವುದೋ ಥ್ರಿಲ್ಲರ್ ಇರ್ಬೋದು.
ಹಾ
ಬೇಸಿಕಲಿ ನಾನು ಇವತ್ತು ಓಪನ್ ಆಗಿ ಹೇಳ್ತೀನಿ, ನನಗೆ ಥ್ರಿಲ್ಲರ್ ಸಿನಿಮಾ ಅಂದರೆ ಭಾಳ ಇಷ್ಟ.
ಓಕೆ
ಇವಾಗ ನಾನು ಹೆಚ್ಚು ನೋಡೋದು ಥ್ರಿಲ್ಲರು, because ನಾವು ಹುಟ್ಟು ಬೆಳೆದ ವಾತಾವರಣ ನೆಲಮಂಗ್ಲ, ಅಲ್ಲೆಲ್ಲಿ ರೊಮ್ಯಾನ್ಸು, ಮಿಡ್ಲ್ ಕ್ಲಾಸ್ ಹುಡುಗರು ಎಲ್ಲಿ ರೊಮ್ಯಾನ್ಸ್?
ಹಾ
ರೊಮ್ಯಾನ್ಸ್ ಅಂದ್ರೆ ಮನೇಲಿ ತಲೆ ತಲೆ ಮೇಲೆ ಹೊಡಿತಿದ್ರು ರೊಮ್ಯಾನ್ಸ್ ಅಂತ. ವಾಲ ತಿನ್ನ ಕಿಟ್ಟು ಉಟ್ಕೋ ಹೋಗ ಆಮೇಲೆ ರೊಮ್ಯಾನ್ಸ್ ಅನ್ನೋರು. ಸೊ ನಮ್ಗೆ ಎಲ್ಲಿ ಅನ್ನೋರೆ ರೊಮ್ಯಾನ್ಸು, ದುಡಿಬೇಕು ತಿನ್ನಬೇಕು ಆ ಥರ.
ನಿಜ.
ನಮಗೆ ಥ್ರಿಲ್ಲರ್ಗಳು ಅಂದ್ರೆ ಭಾಳ ಇಷ್ಟ. ಏನೋ ಜನರ ಆಶೀರ್ವಾದ, ದೇವರ ಆಶೀರ್ವಾದ, ರೊಮ್ಯಾಂಟಿಕ್ ಫ್ಯಾಮಿಲಿ ಹೀರೋ ಆದೆ ಅಷ್ಟೇ.
ಹಾ.
ಇವರು ಥ್ರಿಲ್ಲರ್ ಮಾಡ್ಬೋದು ನನ್ನ ಹಿಡ್ಕೊಂಡು ಅಂತ ನನ್ನ ತಲೆಯಲ್ಲಿ ಓಡ್ತಾ ಇದೆ ಒಳಗೆ. ಆ ಥ್ರಿಲ್ಲರ್ ಹೇಳ್ತಾರೆ ಈಗ ನಾ.